ಬೋಪ ಸಿಕ್ಕ ಸಿಕ್ಕಂಗ್ ಒದರಿ ಹೆಜ್ಜೆ ಹಾಕೋ ಬೇಡದಪ್ಪ.
ಸಿಕ್ಕ ಸಿಕ್ಕಂಗದರಿ ಹೆಜ್ಜೆ ಹಾಕೋ.
ಏ ಕೋಣ ಗೆಳತಿ ತಿಳಿಸಿ ಹೇಳುವೆ ಕೇಳು ನೀ ಸ್ವಲ್ಪ. ಕಕ್ಕಲ ತಿಳಿ ತಿಳಿಸಿ ಹೇಳುವೆ.
ಸ್ವಲ್ಪ.
ಏ ಕಕ್ಕಲ ತಿಳಿ ತಿಳಿಸಿ ಹೇಳುವೆ ಕೇಳು ನೀ ಸ್ವಲ್ಪ.
ಕಕ್ಕಲಾದೆ ಹೇಳುವೆ ಕೇಳು ನೀ ಸ್ವಲ್ಪ.
ಏ ಬಿಕ್ಕಿ ಬಿಕ್ಕಿ ಒದರಿ ಕಡಿಗೆ ಯಾದಿಯೋ ಸಪ್ಪ.
ಏ ಬಿಕ್ಕೆ ಬಿಕ್ಕೆ ಒದರಿ ನಡಿಗೆ ಆದಿಯೋ ಸಪ್ಪ.
ಏ ಬಿಕ್ಕಿ ಬಿಕ್ಕಿ ಒದರಿ ಕಡಿಗೆ ಯಾದಿಯೋ ಸಪ್ಪ.
ಏ ಬಿಕ್ಕೆ ಬಿಕ್ಕೆ ಒದರಿ ನಡಿಗೆ ಆದಿಯೋ ಸಪ್ಪ.
ಏ ಮುತ್ತುಗಳ ಬೇಕ ಮತ್ತ ಎರಡೆಳಿ ದಾರ ಅದಕ್ಕ ಒತ್ತೆ ಇರಬೇಕ.
ಏ ಮುತ್ತು ಇರಬೇಕ ಮತ್ತೆ ಎರಡು ಬಾರ ಅದಕ್ಕ ಒತ್ತೆ ಇರಬೇಕ.
ಏ ಮುತ್ತುಗಳು ಬೇಕ ಮತ್ತ ಎರಡೆಳಿ ದಾರ ಅದಕ್ಕ ಒತ್ತೆ ಇರಬೇಕ.
ಏ ಮುತ್ತುಗಳು ಬೇಕ ಮತ್ತೆ ಎರಡು ದಾರ ಅದಕ್ಕ ಒತ್ತೆ ಇರಬೇಕ.
ಏ ಒತ್ತು ಮದ ಒಂಬತ್ತ ಮುತ್ತಿನ ಗೊಂಚಲದಕ್ಕ ತೊಂಡಲಿರಬೇಕ.
ಏ
ಒತ್ತು ಮದ ಒಂಬತ್ತು ಮುತ್ತಿನ ಗೊಂಚ
ಕೊಂಡಲಿರಬೇಕ.
ಏ ಒತ್ತು ಮದ ಒಂಬತ್ತು ಮುತ್ತಿನ ತೊಂಡಲಿರಬೇಕ.
ಏ ಒತ್ತು
ಒಂಬತ್ತು ಮುತ್ತಿನ
ಕೊಂಡಲಿರಬೇಕ.
ಏ ಜತೆಗೂಡಿದ ಮುತ್ತಿನ ಅರವು ಯಾರಿಗಿಡಬೇಕ?
ಏ ನೆತ್ತಿಗೌಡಿದ ಮುತ್ತಿನಾರವ ಯಾರಿಗಿಡಬೇಕ?
ಏ ಜತೆಗೂಡಿದ ಮುತ್ತಿನ ಅರವು ಯಾರಿಗಿಡಬೇಕ?
ಏ ನೆತ್ತಿಗೌಡಿದ ಮುತ್ತಿನಾರವ ಯಾರಿಗೆ ಬೇಕ?
ಏ ಕೋಳು ಕರಗದಕ ಮ್ಯಾಳ ಕಟ್ಟಿಗೊಂದ ಕುಣಿಯ ಬ್ಯಾಡೋ ನೀನು ಸುಮ ಸುಮಕ.
ಏ ಕೋಳ ಕರಗದಕ ಮ್ಯಾಲ ಕಡೆಗೊಂದು ಕುಣಿಯ ಬ್ಯಾಡೋ ನೀನು ನಿಮ್ಮ ಸುಮಕ.
ಏ ಕೋಳ ಕರಗದಕ ಮ್ಯಾಳ ಕಟ್ಟಿಗೆಂದ ಕುಣಿಯ ಬ್ಯಾಡೋ ನೀನು ಸುಮ ಸುಮಕ.
ಏ ಕೋಳ ಕರಗದಕ ಮ್ಯಾಲ ಕಡೆಗೊಂದು ಕುಣಿಯ ಬ್ಯಾಡೋ ನೀನು ಸುಮ ಸುಮಕ.
ಏ ಹಡಕ ಶಾಹಿರ ತೊಡಕ ಬೆತ್ತೋ ಇಲ್ಲ ನನ ನಿನಗ.
ಏ ಹಡಕ ತಾಯಿನ ತೊಡಕ ಬೇಕಾ ನಿನಗ.
ಏ ಹಡಕ ಶಾಹಿರ ತೊಡಕ ಬಿತ್ತೋ ಇಂದು ನನ್ನ ನಿನಗ.
ಏ ಹಡಕ ಸಾವಿರ ತೊಡಕ ಬಿತ್ತು
ಏ ಸಿಕ್ಕಿ ಬಾಬೂಪ, ಸಿಕ್ಕ ಸಿಕ್ಕಂಗ್ ಒದರಿ ಹೆಜ್ಜೆ ಹಾಕೋ ಬೆಡದಪ್ಪ.
ಸಿಕ್ಕಿ ಬಾಬೂಪ, ಸಿಕ್ಕ ಸಿಕ್ಕಂಗ್ ಒದರಿ ಹೆಜ್ಜೆ ಹಾಕೋಬ್ಯಾಡಪ್ಪ.
ಏ ಸಿಕ್ಕಿ ಬಾಬೂಪ, ಸಿಕ್ಕ ಸಿಕ್ಕಂಗ್ ಒದರಿ ಹೆಜ್ಜೆ ಹಾಕೋ ಬೆಡದಪ್ಪ.
ಸಿಕ್ಕಿ ಬಾಬೂಪ, ಸಿಕ್ಕ ಸಿಕ್ಕಂಗ್ ಒದರಿ ಹೆಜ್ಜೆ ಹಾಕೋಬ್ಯಾಡಪ್ಪ.
ಏ ಬಂಡಿ ಬಲಕ ದಾರಿ ಎಡಕ ಬಗ್ಗ ನಮ ಬುಡಕ.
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 ಏ ಕಚ್ಚಿ ಕಳದ ಕೈಯ ಹಾಕಿದರೆ ಎಚ್ಚರಿರಬೇಕ.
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 ಏ ಸೆಕ್ಕಿ ಬಾಬೂಪ, ತಿಳಿಯದಿದ್ದರ ನೇರ ಮುಳಗೆ ಕಳೆದಿಕೋ ಪ್ರಾಣ. ಏ ತಿಳಿದಿಕೋ ಜಾಣ.
ತಿಳಿಯದಿದ್ದರೆ ನೀರ ಮುಳುಗಿ ಕಳೆದುಕೋ ಪ್ರಾಣ.
ಏ ತಿಳಿದಿಕೋ ಜಾಣ, ತಿಳಿಯದಿದ್ದರೆ ನೇರ ಮುಣಗೆ ಕಳೆದಿಕೋ ಪ್ರಾಣ.
ಏ ತಿಳಿದುಕೋ ಜಾಣ, ತಿಳಿಯದಿದ್ದರೆ ನೀರ ಮುಳುಗಿ ಕಳೆದುಕೋ ಪ್ರಾಣ.
ಏ ಮಳ್ಳತನದಲ್ಲಿ ನಮ್ಮ ಮ್ಯಾಲೆ ಏಟಿಯ ಕುಮಕ.
ಏ ಮಳ್ಳತನದಲ್ಲಿ ನಮ್ಮ ಮ್ಯಾಲೆ ಇಳಿಯೋ ಸುಮಕ.
ಏ ಮಳ್ಳತನದಲ್ಲಿ ನಮ್ಮ ಮ್ಯಾಲೆ ಏಟಿಯ ಕುಮಕ.
ಏ ಮಳ್ಳತನದಲ್ಲಿ ನಮ್ಮ ಮ್ಯಾಲೆ ಇಳಿಯೋ ಸುಮಕ.
ಏ ತಿಳಿದು ಹಾಡೋ ಸಭಾದೊಳಗ ಮಂದಿ ಬಳಕಡಕ.
ಏ ತಿಳಿದಾಡೋ ಮಂದಿಯೊಳಗ.
ಏ.